ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಹೆಂಗಿದ್ದೀರಿ ಎಲ್ಲರೂ? ನಾವಂತರೂ ಆರಾಮಾಗಿದ್ದೀವಿ, ನೀವು ಕೂಡ ಆರಾಮಾಗಿದ್ದೀರಿ ಅನ್ಕೊಂಡು ಮತ್ತೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗಲ್ಲಿ ನಾನು ದಮನಲ್ಲಿ ಟ್ರೇಡ್ ಫೇರ್ ನಡೆದಿತ್ತು, ಹಾಗಾಗಿ ಹೋಗಿದ್ವಿ. ಅಲ್ಲಿ ಸಹ ಸ್ವಲ್ಪ ಶಾಪಿಂಗ್ ಮಾಡ್ಕೊಂಡ್ರಾಯ್ತಂತ ಹೇಳಿ ಹೋಗಿದ್ದು. ಹೋದ ತಕ್ಷಣ ನಮ್ಗೆ ಫಸ್ಟಿಗೆ welcome ಮಾಡಿದವ್ರೆ ಡಯಾಬಿಟಿಸ್ ಚೆಕ್ ಮಾಡೋರು. ಶುಗರ್ ಚೆಕ್ ಮಾಡ್ತೀವಿ ಬರ್ರಿ ಫ್ರೀ ಆಗಿ ಅಂತಂದ್ರು. ಹಾಗಾಗಿ ಚೆಕ್ ಮಾಡ್ಕೊಂಡ್ವಿ. ನನ್ನ ಹಸ್ಬೆಂಡ್ ಕೂಡ ಚೆಕ್ ಮಾಡ್ಕೊಂಡ್ರು, ಹಾಗೆ ನಾನು ಚೆಕ್ ಮಾಡ್ಕೊಂಡೆ. ನನ್ನ ಮಗಳಂತೂ ನನ್ನ ಕೈಯಿಂದ ಕೆಳಗೆ ಇಳಲಾಗ್ಯಾಳ, ಯಾಕಂದ್ರ ಏನ್ ಮಾಡ್ಬಿಡ್ತಾರನ್ನೋ ಭಯ ಅನ್ಸ್ಲಾತಿತ್ತು ಆಕಿಗಿ. ಹಾಗಾಗಿ ನನ್ನ ಹತ್ರನೇ ಕುತ್ಕೊಂಡಿಳು. ಇಬ್ಬರದು ಚೆಕ್ ಮಾಡಿಸಿದ್ವಿ, ಬಟ್ ನಾರ್ಮಲ್ ಇತ್ತು, ಶುಗರ್ ಏನು ಇರ್ಲಿಲ್ಲ. ಫ್ರೀ ಆಗಿ ಚೆಕಪ್ ಇತ್ತು. ಬಿ ಪಿ, ಶುಗರ್ ಹಾಗೆ I checkup ಕೂಡ ಇತ್ತು. ಡೆಂಟಲ್ ಚೆಕಪ್ ಸಹ ಫ್ರೀ ಆಗಿ ಇತ್ತು. ನಾವು ಸಹ ಶುಗರ್ ಇಷ್ಟು ಚೆಕ್ ಮಾಡ್ಕೊಂಡು ಮತ್ತೆ ಮುಂದೆ ಶಾಪಿಂಗ್ ಮಾಡಕ್ ಹೋದ್ವಿ. ಇಲ್ಲಿ ಹಚ್ಚಿರೋ ಕಾರ್ ಎಲ್ಲ ನೋಡಿ ಅನಿಸ್ತು, ಕಾರು ತೊಳೋದು ದೂರದ ಮಾತು ಉಳಿತು, ಬಟ್ ಸಮೀಪದಿಂದ ನೋಡತ್ತೀವಲ್ರಿ, ಅದೇ ಒಂಥರ ನಮಗ ಖುಷಿ ಅನಿಸ್ಬಿಡ್ತು. ತೊಳೋದು ಏನೋ ಗೊತ್ತಿಲ್ಲ, ಈ ತರ ಕಾರ್ಗಳನ್ನ ತಗೋತೀವೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಹತ್ರದಿಂದ ನೋಡಿ ಖುಷಿ ಪಡೋ ಮಜಾನೇ ಬೇರೆ. ಹಾಗೆ ಏನಾದ್ರೂ ಬಿಸ್ನೆಸ್ ಮಾಡ್ತಿದ್ರೆ ಬೇಕಾಗಿರೋ ಎಲ್ಲಾ ಐಟಮ್ಸ್ ಇದ್ದು, ದೊಡ್ಡ ದೊಡ್ಡ ಪಾತ್ರೆಗಳು ಹಾಗೆ ಎಲ್ಲ ಮಷಿನ್ಗಳು ಸಹ ಇದ್ದು ಇಲ್ಲಿ ಎಲ್ಲ ಸೇಲ್ಸ್ ರೂಪದಲ್ಲಿ ಕಂಪನಿ ವತಿಯಿಂದ ಹಚ್ಚಿದ್ರು.
ನಾವು ತುಂಬಾ ಐಟಮ್ಗಳನ್ನ ಇಲ್ಲಿ ನೋಡಿದ್ವಿ. ನ್ಯಾಚುರಲ್ ಪ್ರಾಡಕ್ಟ್ಗಳಿರ್ಬೋದು, ಹಾಗೆ ಆಯುರ್ವೇದಿಕ್, ಹಾಗೆ ಮಸಾಲ ಪದಾರ್ಥಗಳು, ಮಕ್ಕಳಿಗೆ ಬೇಕಾಗಿರೋ ಬುಕ್ಸ್, ಪೆನ್ನು ಎಲ್ಲಾ ತರದ ನೋಡಿದ್ವಿ. ಆಲ್ಮೋಸ್ಟ್ ಎಲ್ಲಾನು ನ್ಯಾಚುರಲ್ ಆಗಿರೋ ಪ್ರಾಡಕ್ಟ್ಗಳಿದ್ದು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್ ಅಂಡ್ ಟೇಕ್.